Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಹುಚ್ಚು ವ್ಯಕ್ತಿಯನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಹುಚ್ಚು ವ್ಯಕ್ತಿಯ ಬಗ್ಗೆ ಕನಸು ಅಂದ್ರೆ ಅದು ಕೆಟ್ಟ ಶಕುನವಾಗಿದೆ. ಕನಸು ಅಂದ್ರೆ ನೀವು ಹಠಾತ್ ಮಾನಸಿಕ ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ. ನೀವು ನಿರಾಶೆ ಮತ್ತು ನೀವು ಅಭದ್ರತೆಯ ಭಾವನೆಯನ್ನ ಭಾವಿಸ್ತೀರಾ ಅಂತ ಅರ್ಥ. ಇನ್ನು ಏನಾದ್ರೂ ಕೆಟ್ಟದ್ದು ಸಂಭವಿಸುತ್ತೆ ಎಂಬ ಭಯವು ನಿಮ್ಮನ್ನ ಯಾವಾಗ್ಲೂ ತೊಂದರೆಗೆ ಸಿಲುಕಿಸುತ್ತೆ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮಲ್ಲಿರುವ ಭಯವೇ ನಿಮ್ಗೆ ಯಾವಾಗ್ಲೂ ಅಪಾಯವನ್ನ ಉಂಟು ಮಾಡುತ್ತೆ. ಇನ್ನು ಕನಸಲ್ಲಿ ಹುಚ್ಚುತನದ ವ್ಯಕ್ತಿಯನ್ನ ನೋಡುವ ಕನಸುಗಳು ನಕಾರಾತ್ಮಕ ಚಿಂತನೆ ಮತ್ತು ಈಡೇರಿಸಲಾಗದ ಆಸೆಗಳ ಉತ್ಪನ್ನ ಕೂಡ ಆಗಿರುತ್ತೆ. ಅಂದ್ರೆ ನಿಮ್ಮ ಆಸೆಗಳು ಈಡೇರಿಲ್ಲ ಅಂತ ನೀವು ಭಾವಿಸ್ತಾ ಇದ್ದೀರಿ ಮತ್ತು ನಿಮ್ಮಲ್ಲಿರುವ ನೆಗೆಟಿವ್ ಆಲೋಚನೆಗಳು ಕೂಡ ಇದಕ್ಕೆ ಕಾರಣವಾಗಿರುತ್ತೆ. ಇನ್ನು ಹುಚ್ಚು ವ್ಯಕ್ತಿಯನ್ನ ನೋಡುವ ಕನಸು ಅಂದ್ರೆ ಅದೃಷ್ಟದ ಹಠಾತ್ ಹಿಮ್ಮುಖ ಅಂತ ಅರ್ಥ ಮತ್ತು ನೀವು ಅದನ್ನ ಸ್ವೀಕರಿಸಲು ನಿಮ್ಮಿಂದ ಸಾಧ್ಯವಾಗುವುದಿಲ್ಲ. ಅಂದ್ರೆ ನೀವು ಕಠಿಣ ಪರಿಸ್ಥಿತಿ ಬಂದಾಗ ಅದನ್ನ ನೀವು ಫೇಸ್ ಮಾಡೋಕೆ ನಿಮ್ಮಿಂದ ಸಾಧ್ಯವಾಗುತ್ತಿಲ್ಲ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಹುಚ್ಚು ವ್ಯಕ್ತಿಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ, ಹುಚ್ಚು ವ್ಯಕ್ತಿಯ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಕೂಡ ಅಲ್ಲಿ ಇದ್ದೀರಾ ಅಂತ ಕನಸು ಕಾಣುತ್ತೀರಾ ಅಂದ್ರೆ ಇದು ನೀವು ಮಾನಸಿಕ ಅಸ್ವಸ್ಥತೆಯನ್ನ ಎದುರಿಸಬೇಕು ಅಂತ ಅರ್ಥ. ಇನ್ನು ಒಂದು ನಿರ್ದಿಷ್ಟ ಸನ್ನಿವೇಶಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಅಂತ ನಿಮ್ಗೆ ತಿಳಿದಿಲ್ಲ ಎಂಬ ಅರ್ಥವನ್ನ ಇದು ನೀಡುತ್ತೆ. ಎರಡನೆಯದಾಗಿ, ಹುಚ್ಚು ವ್ಯಕ್ತಿಯ ಕನಸು ಮತ್ತು ನೀವು ಕನಸಲ್ಲಿ ನಿಮ್ಮನ್ನ ನೋಡುತ್ತಿಲ್ಲ ಅಂದ್ರೆ ಇದು ನಿಮ್ಮ ಪರಿಚಯಸ್ಥರು ಅಥವಾ ಸಹ ಉದ್ಯೋಗಿ ಅಥವಾ ಸ್ನೇಹಿತರ ಬಗ್ಗೆ ನೀವು ಕೆಟ್ಟ ಸುದ್ದಿಯನ್ನ ಪಡೆಯುತ್ತೀರಾ ಅಂತ ಅರ್ಥ. ನಿಮ್ಮ ಅನುಪಸ್ಥಿತಿಯಲ್ಲಿ ಏನಾದ್ರೂ ಅಹಿತಕರ ಘಟನೆಗಳು ನಡೆಯುತ್ತೆ ಅಂತ ಹೇಳ್ಬಹುದು. ಮೂರನೆಯದಾಗಿ, ಹುಚ್ಚು ವ್ಯಕ್ತಿಯ ಬಗ್ಗೆ ಕನಸು ಮತ್ತು ನಿಮ್ಗೆ ತಿಳಿದಿರುವ ವ್ಯಕ್ತಿ ಅಂತ ಆದ್ರೆ ಕೆಟ್ಟ ಪರಿಸ್ಥಿತಿಯಲ್ಲಿ, ಅಂದ್ರೆ ಬೇರೆಯವರ ಕೆಟ್ಟ ಪರಿಸ್ಥಿತಿಯಲ್ಲಿ ನಿಮ್ಗೆ ವ್ಯಕ್ತಿಗೆ ಸಹಾಯ ಮಾಡೋಕೆ ಆಗೋದಿಲ್ಲ ಅಂತ ಅರ್ಥ. ಇನ್ನು ಸರಿಯಾದ ಸಲಹೆಯನ್ನ ನೀಡಲು ಸಾಧ್ಯವಾಗುವುದಿಲ್ಲ ಅಂತ ಅರ್ಥ. ನಿಮ್ಮ ಎಚ್ಚರಿಕೆಯನ್ನ ಸ್ನೇಹಿತರಿಗೆ ನೀವು ನೀಡೋಕೆ ಸರಿಯಾಗಿ ಬರಲ್ಲ. ಅಂದ್ರೆ ಏನಾದ್ರೂ ಎಚ್ಚರಿಕೆಯನ್ನ ಸ್ನೇಹಿತರಿಗೆ ನೀಡೋಕೆ ನಿಮ್ಗೆ ಸರಿಯಾಗಿ ಬರಲ್ಲ, ಅಂದ್ರೆ ನೀವು ಅವುಗಳನ್ನೆಲ್ಲ ನಿರ್ಲಕ್ಷಿಸುತ್ತೀರಾ ಅಂತ ಅರ್ಥ.